ಈ ಅಂಗಡಿಲಿ ಏನಂದ್ರೆ ಡಿಪಾರ್ಟ್ಮೆಂಟ್ ಸ್ಟೋರ್ ಇದು, ಏನೇ ತಗೊಂಡ್ರು 1 to 20, 1ರಿಂದ 20 ದಿರಾಮ್ ಒಳಗೆ ಸಿಕ್ಬಿಡುತ್ತೆ ನಿಮಗೆ ನೋಡಿ.
ಸೊ ನೀವು ಈ ಥರ ನಾವೇನು ಮಾಡ್ತೀವಿ, ಯೂಶಲಿ ಬೇರೆ ದೇಶಗಳಿಗೆ ಬಂದಾಗ ಸ್ವಲ್ಪ ಲೋಕಲ್ನ ವಾಕಿಂಗಲ್ಲಿ ಹುಡುಕೊಂಡು ನೋಡ್ಕೊಂಡು ಹೋಗ್ತೀವಿ. ಸೊ that explore ಮಾಡಿದಾಗ ಏನಾಗುತ್ತೆ, ಇಂಥ ಶಾಪ್ಸ್ಗಳು ಸಿಗುತ್ತೆ. ಆವಾಗ ನೀವು ಸೆವೆನ್ ಇಯರ್ಸ್ ಪರ್ಚೇಸ್ ಮಾಡೋಕ್ಕಾಗಿರ್ಬೋದು.
ಆಮೇಲೆ ಬಂದ್ ಬಂದ ತಕ್ಷಣ ಮಾಲಲ್ಲೇ ತಕ್ಷಣ ತಕ್ಷಣ ಪರ್ಚೇಸ್ ಮಾಡ್ಬಿಟ್ರೆ ಆಮೇಲೆ ಈ ತರ ಅಂಗಡಿ ಸಿಕ್ಕಿದಾಗ ಅಯ್ಯೋ ಛೇ ಇಲ್ಲಿ ಸಿಗ್ತೈತಾ ಅಂತ ಅನ್ಸುತ್ತೆ. ಸೊ ಅದ್ರ ಬದಲು ಫಸ್ಟ್ ಎಕ್ಸ್ಪ್ಲೋರ್ ಮಾಡಿ ಲಾಸ್ಟ್ ಅಲ್ಲಿ ಶಾಪಿಂಗ್ ಇಟ್ಕೊಳ್ಳೋದು ಬೆಟರ್.
ಹೌದು. ಸೊ ಇಲ್ಲೆಲ್ಲ ಶಾಪ್ಸ್ ಇರುತ್ತೆ. ಒಂದು ರೌಂಡ್ ಈ ಥರ ನಡ್ಕೊಂಡ್ಬಂದು ನೋಡಿ ನೀಟಾಗಿ ಪರ್ಚೇಸ್ ಮಾಡ್ಬೋದು.
ಹೋಟೆಲ್ ನೋಡಿ ಇಲ್ಲಿ ನಿಮಗೆ ಪೆಟ್ರೋಲ್ ಬಂಕ್ ಕಾಣಿಸ್ತಾ ಇದೆ. ಪೆಟ್ರೋಲ್ ಡೀಸೆಲ್ ಇರಬೇಕು, ಗೊತ್ತಿಲ್ಲ ನಮಗೆ, because ಅದ್ರ ಮೇಲೆ ಏನೇ ಬರ್ದಿದೆ ಅಂತ ಗೊತ್ತಾಗ್ತದೆ.
ಇಲ್ಲಿ ಪೆಟ್ರೋಲೇ ಜಾಸ್ತಿ. ಯೂಶಲಿ ದುಬೈ ನಿಮ್ಗೆ ಗೊತ್ತು, ಫೇಮಸ್ ಫಾರ್ ಪೆಟ್ರೋಲಿಯಂ ಇದು, ಅಂಡ್ ಪೆಟ್ರೋಲ್ ಎಲ್ಲ ಕಡಿಮೆ ಅಂತ.
ಹಾ, ಇನ್ನೊಂದೇನಂತೆ ಗೊತ್ತಾ ಇಲ್ಲಿ?
ಹಾಂ.
ಇನ್ನೊಂದೇನ್ ಗೊತ್ತಾ, ಇಲ್ಲಿ ಪೆಟ್ರೋಲ್ ಬೆಲೆ ತಿಂಗಳು ತಿಂಗಳು ಬದಲಾಗತ್ತಂತೆ.
ಹಾಂ.
ಅಂದ್ರೆ ಒಂದ್ ತಿಂಗಳು ಏನಿರುತ್ತೆ ಬೆಲೆ ಅದು ಒಂದ್ ಇಡೀ ತಿಂಗಳು ಅದೇ ಅಂತೆ. 1ನೇ ತಾರೀಕು ಬಂದ ತಕ್ಷಣ ಪೆಟ್ರೋಲ್ ಬೆಲೆ ಬದಲಾಗತ್ತಂತೆ. ನಿನ್ನೆ ತನಕ 2.5 ದಿರಾಮ್ ಪರ್ ಲೀಟರ್, ಅಂದ್ರೆ ಎಷ್ಟು ಹೆಚ್ಚು ಕಡಿಮೆ 55 ರೂಪಾಯಿ ಅಷ್ಟೇ ಒಂದ್ ಲೀಟರ್ಗೆ.
55 ರೂಪಾಯಿ. ಹಾಂ,
ಇವತ್ತಿಂದ ಒಂಚೂರು ಜಾಸ್ತಿ ಆಗತ್ತಂತೆ, 3.3 ದಿರಾಮ್ಸ್ ಆಗ್ಬೋದು ಅಂತ ಹೇಳ್ತಾ ಇದ್ರು ನಿನ್ನೆ ನಮ್ಮ ಕ್ಯಾಬ್ ಡ್ರೈವರು.
ಅದು ಈ ಮಂತ್ ಫುಲ್ಲು ಹಾಗೆ ಇರುತ್ತಂತೆ, 3.3ನೇ ಇರುತ್ತೆ
ಒಂದೊಂದ್ಸಲ ಜಾಸ್ತಿ ಆಗುತ್ತಂತೆ, ಒಂದೊಂದ್ಸಲ ಕಡಿಮೆ ಆಗುತ್ತಂತೆ, ಹೆಂಗಾದ್ರೂ ಆಗ್ಬೋದಂತೆ. ಬಟ್ ತಿಂಗಳು ತಿಂಗಳು ಒಂದೊಂದ್ ಬೆಲೆ.
ಅಷ್ಟೇ. 1ನೇ ತಾರೀಕು ಇವಾಗ ನಾಳೆ ಜಾಸ್ತಿ ಆಗತ್ತೆ ಅಂತ ಗೊತ್ತಾದ ತಕ್ಷಣ ಇಲ್ಲೆಲ್ಲ ಕ್ಯೂ ಅಲ್ಲಿ ನಿಂತ್ಕೊಂಡು ಜಾಸ್ತಿ ಆಗೋದಾಗ ಪೆಟ್ರೋಲ್ ತುಂಬಿಸ್ಕೊಂಡ್ಬಿಟ್ಟಿರ್ತಾರೆ.
ನಿನ್ನೆ ಫ್ಯೂಯಲ್ ಇದ್ರ ಮುಂದೆ ಎಲ್ಲ ಜಾಸ್ತಿ ಇದ್ರು, ಅವಾಗ ಕೇಳಿದಾಗ ಇದನ್ನ ಹೇಳಿದ್ರು ನಮ್ಗೆ. ಊಟ ಅಲ್ಲ ಅಂದ್ರೆ ಈ ತರ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತಾ ಇದ್ರೆ
ಹೌದು, ಎಷ್ಟು ಚೆನ್ನಾಗಿರತ್ತೆ, ನಮಗೂ ಗೊತ್ತಾಗ್ತಾ ಹೋಗುತ್ತೆ ಯಾವ್ಯಾವ ದೇಶದಲ್ಲಿ ಯಾವ್ಯಾವ ಥರ ವರ್ಕ್ ಆಗತ್ತೆ ಅಂತ.
ಹೌದು, ಸ್ವಲ್ಪ ಈ ತರ ಎಕ್ಸ್ಪ್ಲೋರ್ ಮಾಡಿದ್ರೆ ಇನ್ನೂ ಗೊತ್ತಾಗತ್ತೆ ವಿಷಯಗಳು ಜಾಸ್ತಿ.
ಹೌದು. ಸೊ ಇದು ಸ್ಟ್ರೀಟ್, ಇದು ಅಲ್ ಕುವೇಟ್ ಸ್ಟ್ರೀಟ್ ಅಂತ ಹಾಕಿದ್ದಾರೆ ಈ ಕಡೆ.
ಅವ್ರೇ ಹತ್ರ ಪಟಾಕಿ ಇಟ್ಕೊಂಡು ಹೊಡಿಯಕ್ಕಾಗಲ್ಲ.
ಸೊ ಇಲ್ಲಿಂದ ಮುಂದೆ ಹೋಗಿ ಲೆಫ್ಟ್ ಹೋದ್ರೆ ಮೀನಾ ಬಜಾರ್ ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿ ನೋಡಿ, ಪೇಯ್ಡ್ ಪಾರ್ಕಿಂಗ್ ಇದೆ.
ಪೇಯ್ಡ್ ಪಾರ್ಕಿಂಗ್ ಅಂತ ನೋಡಿ ಇಲ್ಲಿದೆ.
ಅಪಾರ್ಟ್ಮೆಂಟ್ಗಳು ಇಲ್ಲೆಲ್ಲ ಇಂಡಿಯನ್ಸ್ ಜಾಸ್ತಿ ಇದ್ದಾರೆ ಅನ್ಸುತ್ತೆ. ಫುಲ್ ದೀಪಾವಳಿ ಲೈಟ್ ಹಾಕಿದ್ದಾರೆ.
ಸುತ್ತು ಹೋಟೆಲ್ಸ್ ಇದೆ ಕಂದ, ಈ ಕಡೆ ಸಿ ವ್ಯೂ ಹೋಟೆಲ್, ಆ ಕಡೆ ಕ್ಯಾನ್ವಾಸ್ ಹೋಟೆಲ್ ನೋಡಿ, ಅಲ್ಲಿ sea view hotel, canvas hotel, ಅಲ್ಲಿ ಮುಂದೆ ನೋಡಿ ಗ್ರ್ಯಾಂಡ್ ಹೋಟೆಲ್.
ಹೌದು, ಹೋಟೆಲ್ಗಳು ಇದೆ ಇಲ್ಲಿ. ಅಂಡ್ ಇದು ಅಪಾರ್ಟ್ಮೆಂಟ್
ಅಪಾರ್ಟ್ಮೆಂಟ್ ಅಲ್ಲಿ ನೀಟಾಗಿ ನೋಡಕ್ ದೀಪಾವಳಿ ಲೈಟ್ಸ್ ಅಲ್ವಾ?
ಫುಲ್. ರಾತ್ರಿ ಬಂದ್ಬಿಟ್ರೆ ಇಲ್ಲೆಲ್ಲ ಫುಲ್ ಲೈಟ್ಸ್ ಇರುತ್ತೆ. ಬಹುಶಃ ಇವರೆಲ್ಲರ ಅಪಾರ್ಟ್ಮೆಂಟ್ಗೂ ಅಲ್ಲಿ ಫೀಲ್ಡ್, ಖಾಲಿ ಫೀಲ್ಡ್ ಇರೋ ಜಾಗದಲ್ಲಿ ಪಟಾಕಿ ಹೊಡಿತಾರೆ ಅನ್ಸುತ್ತೆ.
ಹೌದು ನೋಡಿ, ಇದು ಪೇಯ್ಡ್ ಪಾರ್ಕಿಂಗ್ ಝೋನ್ ಅಂತ ಹಾಕಿದ್ದಾರೆ.
ಹ್ಮ್.
ಎಲ್ಲ ಕಡೆ ಬೋರ್ಡ್ ಇರುತ್ತೆ ಪೇಯ್ಡ್ ಪಾರ್ಕಿಂಗ್ ಇರೋ ಕಡೆ. ಇದು ನೋಡಿ ಡೆಲಿವರಿ ಆಪ್, ಡೆಲಿವರಿಗಳಲ್ಲಿ ಹೋಗ್ತಾರಲ್ಲ ಈಗ ಅವರು, ನೂನ್ ಅಂತ, ಅವರು we delivery in 15 minutes ಅಂತ ಹಾಕಿರ್ತಾರೆ.
ಓ, ಸೊ ಇವ್ರು ಒಂಥರ ನಮ್ಗೆ ಜೆಪ್ಟೋ ತರ, ಇಂಡಿಯಲ್ ಜೆಪ್ಟೋ ಇರುತ್ತಲ್ಲ, 10 minutes 5 minutes delivery. ಇವ್ರದ್ದು ಇಲ್ಲಿ ನೂನಾ, ಅದು ನೂನು.
ನೂನ್ we delivery in 15 minutes ಅಂತ ಹಾಕಿದ್ರು.
Super. ನೋಡಿ, ಇದೆಲ್ಲ ಫುಲ್ ಅಪಾರ್ಟ್ಮೆಂಟ್ಸ್ಗಳು.
ಎಷ್ಟು ಅಪಾರ್ಟ್ಮೆಂಟ್ಸ್ ನೋಡು.
ಆ್ಯಂಡ್ ಬಹುಶಃ ಇದು ಪಾರ್ಕಿಂಗು ಅಪಾರ್ಟ್ಮೆಂಟ್ ಅವ್ರದ್ದು ಅಥವಾ ಪೇಯ್ಡ್ ಪಾರ್ಕಿಂಗೋ ಗೊತ್ತಿಲ್ಲ. ಈ ಪಾರ್ಕಿಂಗ್ ಇಲ್ಲಿರೋದು ಅಲ್ಲಿದೆ ಬೋರ್ಡು, ಬಹುಶಃ ಪೇಯ್ಡ್ ಪಾರ್ಕಿಂಗ್ ಇರಬೇಕಿದು. ಇಲ್ಲಿ ಫುಲ್ಲು ಬಿಸಿಲಿದೆ. ಸೊ ಅದಕ್ಕೆ ನಾವು ಈ ನೆರಳು ಒಂದು ಸೈಡ್ ಈ ಕಾಂಪೌಂಡ್ ಏನು ನೆರಳಿದೆ, ಆ ನೆರಳಿಗೆ ಅಟ್ಯಾಚ್ ಮಾಡಿಕೊಂಡು ಗೋಡೆಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಚೂರ್ ಆಚೆ ಬಂದ್ರೆ
ಚೂರು ಆಚೆ ಬಂದು ಬಿಸಿಲು, ಇಲ್ಲಿಂದ ನೋಡಿ ಅಲ್ಲಿ ತನಕನೂ ಬಿಸಿಲು.
ಸುಟ್ಟೋಗ್ತಾ ಇದೀವಿ. ಬಟ್ ಅಲ್ಲಿ ತನಕ ಇದೇ ತರನೇ ಇರಲಿದೆ ನಮ್ಗೆ. ಅದ್ ಸಿಗಲ್ಲ, ತುಂಬಾ ಹಿಂದೆ ಇದೆ. ಕಾರ್ ಎತ್ಕೊಳ್ತಾನಂತೆ ರೀ. ಅದ್ ಸಿಗುತ್ತಾ?
ಹಾ, ಯಾವ್ದು ಬೇಕೋ ಎತ್ಕೊಳ್ಳೋ ಎತ್ಕೊಳ್ಳೋ, ಯಾವ್ದು ಬೇಕೋ ಟ್ರೈ ಮಾಡೋ.
ಟ್ರೈ ಮಾಡಿ, ಯಾವ್ದು ಸಿಗ್ಲಿಲ್ಲ ಅಂದ್ರೆ ಯಾವ್ದೊಂದು ಸಿಗುತ್ತೆ ತಗೊಳ್ಳೋ ಪ್ಲೀಸ್. ಓಕೆ, ಏ ನೀ ಟ್ರೈ ಮಾಡ್ತೀಯ ಇಲ್ವಾ ಹೇಳು ಕರೆಕ್ಟ್ ಆಗಿ.
3,
ಬಾ
1.
ಬರ್ರಿ, ನೀವು ಹೆಲ್ಪ್ ಮಾಡ್ರಿ, ನಾನು ಶೂಟ್ ಮಾಡ್ತೀನಿ. ಎಲ್ಲೋ ಎಲ್ಲೋ ಆತರ ಆತಗಾರನಿಗೆ ಬುದ್ಧಿ ಮಟ್ಟ. ಓ ಬಾ,
ಎಲ್ಲ ಕ್ರಾಸ್ ಮಾಡಬೇಕಾದ್ರೆ ಈ ಬಟನ್ ಒತ್ತಬೇಕು.
ವೆಯ್ಟ್
ವೆಯ್ಟ್ ಅಂತ ಬಂದಿದೆ ಇಲ್ಲಿ ನೋಡಿ.
ಅಲ್ಲಿ ನೋಡಿ, ಅಲ್ಲಿ ರೆಡ್ ಇದೆ.
ಅಂಡ್ ಝೀಬ್ರಾ ಕ್ರಾಸಿಂಗಲ್ಲೇ ಕ್ರಾಸ್ ಮಾಡಬೇಕು. ಅಲ್ಲಿ ನೋಡಿ, ಅಲ್ಲಿ ರೆಡ್ ಲೈಟ್ ಇದೆ.
ಜಿಬ್ರಾ ಕ್ರಾಸಿಂಗ್ ಬಿಟ್ಟು ಬೇರೆ ಕಡೆ ಕ್ರಾಸ್ ಮಾಡಿದ್ರೆ ನೋಡಿ ಫೈನ್ ಹಾಕ್ತೀವಿ, 400 ದಿರಾಮ್ಸ್ ಅಂತ ಹಾಕಿದ್ದಾರೆ.
ಹೌದು,
Fine AED 400 for walking on red.
Walking on red ಅಲ್ಲಿ ನಾವೇನಾದ್ರು ವಾಕ್ ಮಾಡ್ತು ಅಂದ್ರೆ ಫೈನು 400 AED ಮಾಡಬೇಕು. ಸೊ ಇಲ್ಲಿ ಕಾಣಿಸ್ತಾ ಇರುತ್ತೆ ವೆಯ್ಟ್ ಅಂತ.
ಅಲ್ಲಿ ಗ್ರೀನ್ ಬಂದ್ಮೇಲೆ ಕ್ರಾಸ್ ಮಾಡ್ಬೇಕು. ಬಾ ಚಿನ್ನ, ಇಲ್ಲಿ ನೀನ್ ಮಧ್ಯ ಇರು, ನಮ್ಮ ಪಕ್ಕ ಇರು ಬಾ.
ಅದು ಗ್ರೀನ್ ಬಂದ ತಕ್ಷಣ ಕ್ರಾಸ್ ಮಾಡಬೇಕು. ಇಲ್ಲಿ ಲೆಫ್ಟ್ ಹ್ಯಾಂಡ್ ಡ್ರೈವ್ ಆಗಿರೋದ್ರಿಂದ ರೈಟ್ ಸೈಡ್ಗೆ ಎಲ್ಲ ಬರ್ತಾ ಇರುತ್ತೆ. ಇದು ಈ ಕಡೆಗೆ ಹೋಗೋದು, ಆ ಕಡೆಯಿಂದ ಬರೋದು.
ಲೈಕ್ ವಿಯೆಟ್ನಾಮ್ ಅಲ್ವಾ?
ಹೌದು, ಲೈಕ್ ವಿಯೆಟ್ನಾಂ, US, ಇಂಡಿಯಾಲಿ ಉಲ್ಟಾ.
ವಿಯೆಟ್ನಾಮ್ ಅಲ್ಲೂ ಹಂಗೆ ಇದೆ. ಇದೊಂಥರ ದೊಡ್ಡ ಸರ್ಕಲ್ ಇದ್ದಂಗೆ, ಮೇನ್ ರೋಡು, 4 ಲೇನ್ ಇದೆ. ಸೊ ಎಲ್ಲ ಅಪಾರ್ಟ್ಮೆಂಟ್ ಇದೆ, ಹೋಟೆಲ್ಗಳಿದೆ, ಗ್ರಾಸರಿ ಶಾಪ್ ಇದೆ, ಎಲ್ಲಾ ತರದ ಶಾಪನು ಸುತ್ತೂರ ಇದೆ.
ಸೊ ಇದು ನಮ್ ಅಲ್ಲಿ ನೋಡಿ ಏನಿದೆ, ಕಾಮತ್ ರೆಸ್ಟೋರೆಂಟ್ ಕೂಡ ಇದೆ.
ಓ ಬೆಂಗ್ರೆ
Bengre Kamath restaurant. So cross ಮಾಡ್ತಾ ಇದೀವಿ ನೋಡಿ. ಇಲ್ಲಿ ಗ್ರೀನ್ ಲೈಟ್ ಕಾಣಿಸ್ತಾ ಇಲ್ಲ ಅಂದ್ರೆ ಫೈನ್ 400 ದಿರಾಮ್ಸ್.
ಲುಲು ಮೀನಾ ಬಜಾರ್ ಬಂದಿದೀವಿ.
ಮೀನಾ ಬಜಾರ್
ಮೀನಾ ಬಜಾರಲ್ಲಿ ಶಾಪಿಂಗ್ ತುಂಬಾ ಚೆನ್ನಾಗಿರುತ್ತೆ ಅಂತ ಕೇಳಿದೀನಿ ನಾನು. ಎಲೆಕ್ಟ್ರಾನಿಕ್ ಗೂಡ್ಸ್ ಆಗಿರಬಹುದು, ಎಲೆಕ್ಟ್ರಾನಿಕ್ ಐಟಮ್ಸ್ ಆಗಿರ್ಬೋದು, ಫೋನ್ಸ್ ಆಗಿರಬಹುದು, ಎಲ್ಲಾನು ಗ್ಯಾಜೆಟ್ಸ್. ಆಮೇಲೆ ಇನ್ನು ಏನೇನ್ ಸಿಗತ್ತೆ ಗೊತ್ತಿಲ್ಲ
ಎಸ್ಪೆಷಲಿ ನಾವು ಎಲ್ಲರೂ ಇಲ್ಲಿ ದುಬೈಯಲ್ಲಿ Iphone ಕಡಿಮೆ, Iphone ತಗೊಂಬನ್ನಿ Iphone ತಗೊಂಬನ್ನಿ ಅಂತಾರಲ್ಲ. ಸೊ ಈ ರೋಡು ಇದೇನಿದೆ, ಈ ಮೀನಾ ಬಜಾರ್ ಲೇನಲ್ಲಿ ನಿಮಗೆ ಹೊಸದಾಗಿ ಲಾಂಚ್ ಆಗಿರೋ ಫೋನ್ಗಳೆಲ್ಲ ಕಡಿಮೆ ಬೆಲೆಗೆ ಸಿಗತ್ತೆ ಅಂತೆ.
ಅಂತೆ.
ಅದು
ಹಾ, ಸೊ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋದಕ್ಕೆ ನಾವಿವತ್ತು ಮೀನಾ ಬಜಾರ್ ಕಡೆಗೆ ಹೊರಟಿದೀವಿ. ಸೊ ಬನ್ನಿ ನಮ್ ಜೊತೆ ನೀವು ಇವತ್ತು ಮೀನಾ ಬಜಾರ್ ನೋಡೋಣ, ನೋಡ್ತಾ ಇರಿ. ಓಕೆ, ಹಾಗೆ ನಾನು ದುಬೈ ಸೀರೀಸ್ ಎಲ್ಲ ನೋಡ್ತಾ ಇದ್ದೀರಾ ಅಂತ ಅನ್ಕೊಂಡಿದೀನಿ. ಜಸ್ಟ್ ಇನ್ ಕೇಸ್ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ
ಪ್ಲೀಸ್ ಸಬ್ಸ್ಕ್ರೈಬ್.
Subscribe ಮಾಡೋದು ಮರಿಬೇಡಿ.
ಮಾಡೋದು ಮರಿಬೇಡಿ.
ಏನ್ ಗೊತ್ತಾ, ಇದಕ್ಕೆ ಇಲ್ಲಿಗೆ ಬಂದ್ರೆ ಮೀನಾ ಬಜಾರ್ಗೆ ಒಂಚೂರು ಒಂಥರ ನಮ್ಮ ಇಂಡಿಯಾ ನೋಡ್ದಂಗೆ ಆಗತ್ತಲ್ಲ.
ಹೌದೌದು, ಪ್ರಾಪರ್ ಲೇನ್ಸ್ ಎಲ್ಲ ಚಿಕ್ಕ ಚಿಕ್ಕ ಲೇನ್ಸು ನಿಮಗೆ.
ಒಂಥರ ಶಾಪಿಂಗ್ಗೆ ಇಲ್ಲಿಗೆ ಬಂದ್ರೆ ಸೇಮ್.
ಹಾಂ,
ಆಮೇಲೆ ಇಲ್ಲಿ ತುಂಬಾ ಇವರೇ ಇದ್ದಾರೆ, ನಮ್ಮವರೇ ಇದ್ದಾರೆ. ಸೊ ಹಾಗೆ ಅನ್ಸುತ್ತೆ ಕೂಡ ನಿಮಗೆ.
ನಮ್ಮವರೇ ಇದ್ದಾರೆ.
ನೋಡಿ, ಅಲ್ಲೇನೋ ವೆಜ್ ವರ್ಲ್ಡ್ ರೆಸ್ಟೋರೆಂಟ್ ಅಂತಿದೆ, ಮೀನಾ ಬಜಾರ್ ಮಾಡ್ಬೋದು ಇಲ್ಲಿ.
ನಾವು ಹಿಂಗೆ ಕ್ರಾಸ್ ಮಾಡ್ಬೋದೋ ಇಲ್ವೋ ಗೊತ್ತಿಲ್ಲ. ಜ್ಯೂಸ್ ಸೆಂಟರ್ ಇಲ್ಲೇ ಇದೆ ಬೇಕಾದ್ರೆ, pure vegetarian juice centre, authentic Haji Ali juice centre.
ಹೌದಾ, ಬನ್ನಿ ಆ ಕಡೆಗೆ ಹೋಗೋಣ, ಚೆನ್ನಾಗಿ ಕಾಣಿಸ್ತಾ ಇದೆ.
ಹೋಗೋಣ.
ಹಾ
ಮೊನ್ನೆ ನಾವು ರಾತ್ರಿ ಈ ಟೆಸ್ಲಾ ಏನಿದೆ, ಈ ಟೆಸ್ಲಾಲೇ ನಾವು ಟ್ಯಾಕ್ಸಿ ಇದು, ನಾವು ಈ ಟೆಸ್ಲಾ ಟ್ಯಾಕ್ಸಿಲಿ ಬಂದ್ವಿ ಇನ್ಫ್ಯಾಕ್ಟ್.
ಹೌದು, ಅಂದ್ರೆ ನಾವೇನ್ ಟೆಸ್ಲಾ ಕರೀಲಿಲ್ಲ, ಬಟ್ ಬಂತು ನಮಗೆ ಸಖತ್ತಾಗಿತ್ತು ಮಾತ್ರ.
ಹೌದು, ಟೆಸ್ಲಾ ಸಗದಾಗಿತ್ತು, ಟೆಸ್ಲಾಲ್ಲಿ ಬಂದ್ವಿ. ಇಲ್ಲೇನೋ ಇದೆ ಮೀನಾ ಬಜಾರ್ ವೆಜ್ ವರ್ಲ್ಡ್ ಮೀನಾ ಬಜಾರ್. ಓ, ಇದು ರೆಸ್ಟೋರೆಂಟೇ ಕಣ ಇದು ನೋಡು.
ಹಾ, ರೆಸ್ಟೋರೆಂಟ್ ಇದು, ರೆಸ್ಟೋರೆಂಟ್ ವೆಜ್ ವರ್ಲ್ಡ್. ಚಾಸ್ ನಾನು ಮಜ್ಜಿಗೆ ತಗೊಂಡೆ, ಇದು 6 ದಿರಾಮ್. ಮಜ್ಜಿಗೆ ರೆಡಿ ಇತ್ತು, ಎಳ್ನೀರು ಕೊಡ್ತಾ ಇದ್ದಾರೆ. ಎಳ್ನೀರು ಬಂದು 10 ದಿರಾಮ್ ಅದು ತಗೊಂಡು, ಟೋಟಲ್ 26 ದಿರಾಮ್ ಆಯ್ತು.
ಎಳ್ನೀರು 10 ಗ್ರಾಮ್ ಅಂದರೆ 240 ರೂಪಾಯಿ ಒಂದು, 140 ರೂಪಾಯಿ ಒಂದು, 140 ರೂಪಾಯಿ ಒಂದು.
ಸೀರಿಯಲ್ ಹಾಕೋತೀನಿ. नहीं लेके जाएंगे.
Mama, what happened doesn't wait, no, same thing happened in Dubai also.
ನಾನು ಲೆಕ್ಕನೂ ಹಾಕಲಿಲ್ಲ, ಅದು 10 ಅಂತ 10 ಕಡಿಮೆ ಅಂತ ಅನ್ಕೊಂಡು ಚಕ ಚಕ ಅಂತ ತಗೊಂಡ್ಬಿಟ್ಟೆ.
ಇಲ್ಲಿಗೆ ಬಂದಾಗ
ಇವರಿಬ್ರೆ ತಗೊಳ್ಳಿ, ತಗೋಗ್ಲಿ ಮಜ್ಜಿಗೆ.
Can I taste this? I want to taste.
ಬಿಡು ಬಿಡು ಬಿಡು, ನಿಮಿಷ
ಎಳ್ನೀರು ಕತ್ತರಿಸ್ತಾ ಇದ್ದಾರೆ ಇವರು
ಇರೋ, ಒಂದು ಸೆಕೆಂಡ್.
ನೋಡಲ್ಲಿ ಹೆಂಗೆ ಕತ್ತರಿಸ್ತಾರೆ ನೋಡಿ ನೀಟಾಗಿ.
ಕಾಣಿಸ್ತಾ ಇಲ್ಲ. Perfect.
ಇವ್ರು ಚಾಕುಲೆ ಕತ್ತರಿಸ್ತಾ ಇದ್ದಾರೆ.
ಚೋಳ ಮಜ್ಜಿಗೆ ಬಿಡು, ಒಂದು ನಿಮಿಷ ಬಿಡು, ಸುಮ್ಮನೆ ತಗೋ. ಒಂದು ಸಿಪ್ ತಗೊಂಡ್ರೆ ಎಳ್ಕೊಳ್ತಾ ಇರ್ತಾನೆ. ಬೆಂಗಳೂರು. ನೀವು ಉಡುಪಿಯವರಾ? ನೈಸ್.
ಓ
ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು?
ತಗೊಳ್ಳಿ.
ಹೌದಾ? ಸಾರಿ, ಒಂಚೂರು ಓಪನ್ ಮಾಡ್ತೀನಿ, ನನ್ನ ಕೈ ಬಿಸಿ ಆಗ್ಬಿಟ್ಟಿದೆ.
ಚೆನ್ನಾಗಿದೆಯೇನೋ ಕೋಲ್ಡ್ ಎಳ್ನೀರು. ಇಲ್ಲೆಲ್ಲ ಓಡಾಡಕ್ಕೆ ಬಂದಾಗ ನಮ್ಮ ಬಾಡಿಗೆ
ಬಿಸಿಲು, ಸುಸ್ತಾಗತ್ತೆ.
ಸೊ ಎಳ್ನೀರು, ಮಜ್ಜಿಗೆ, ನೀರು ಅಂತದ್ದು.
ಎಲ್ಲ ಹೈಡ್ರೇಟ್.
ಅಂದ್ರೆ ನಾವು ಫುಲ್ಲು ಡಿಹೈಡ್ರೇಟ್ ಮಾಡ್ಕೊಂಡ್ಬಿಟ್ಟಿರ್ತೀವಲ್ವಾ, ಸೊ ಹೈಡ್ರೇಟ್ ಮಾಡ್ಕೋಬೇಕು.
ಸೊ ಇಂಥದ್ದು ಕುಡಿತಾ ಇರಬೇಕು.
ಲಿಕ್ವಿಡ್ಸ್.
ನಾನು ಎಳ್ನೀರು, ಕೋಲ್ಡ್ ಎಳ್ನೀರು.
ಅಪ್ಪ ಮಗ ಇಬ್ರು ಎಳ್ನೀರು ತಗೊಂಡಿದ್ದಾರೆ. ಆಕ್ಚುಲಿ ಎಳ್ನೀರು ನನ್ನ ಚಾಯ್ಸ್ ಆಗಿತ್ತು ಫಸ್ಟು. ಇವರಿಬ್ರು ಎಳ್ನೀರು ತಗೊಂಡ್ರು, ನಾನು ಮಜ್ಜಿಗೆ ತಗೊಂಡೆ.
ಎಳ್ನೀರು 10 ದಿರಾಮ್. ಸೊ 230 ರೂಪಾಯಿ ಒಂದು ಎಳ್ನೀರು ಇದು.
ನಾನು 10 ಅಂದ್ರೆ ಕಡಿಮೆ ಅಂತ ಅನಿಸ್ಬಿಡ್ತು ನನಗೆ, ಅದಕ್ಕೆ ತಗೊಂಡ್ಬಿಟ್ಟೆ. ಇದು 6 ದಿರಾಮು. ನಾವು ನೋಡ್ರಪ್ಪ ಯಾವಾಗಲೂ ಬಜೆಟಲ್ಲೇ ಇರ್ತೀವಿ.
ಬನ್ನಿ ವಾಕ್ ಮಾಡೋಣ. ನಾನು ಆ್ಯಕ್ಚುಲಿ ಒಂದು ಮೈಕ್ ನೋಡೋಣ ಅನ್ಕೊಂಡಿದ್ದೀನಿ. I don't know, ಇಲ್ಲೇನಾದರೂ ಒಳ್ಳೆ ಬೆಲೆಗೆ ಒಂದು ಮೈಕ್ ಸಿಕ್ತು ಅಂದರೆ ನಾನು ಒಂದಷ್ಟು ರಿಸರ್ಚ್ ಮಾಡ್ಕೊಂಡು ಬಂದಿದ್ದೀನಿ. ಅದೇನಾದ್ರು ಒಳ್ಳೆ ಬೆಲೆಗೆ ಸಿಕ್ತು ಅಂದರೆ ನಾನು ಒಂದು ಹೊಸ ಮೈಕ್ ಕೂಡ ತಗೊಳ್ತೀನಿ ಇಲ್ಲಿ.
ನಮ್ಮ ಹತ್ರ ಆಲ್ರೆಡಿ ಮೈಕ್ ಇದೆ, ಬಟ್ ಇಲ್ಲೇನೋ ಇವರು ಇನ್ನೊಂದು ಚೆನ್ನಾಗಿರೋದು ಸಿಗುತ್ತಂತೆ, ಇನ್ನೂ ಕಡಿಮೆ ಸಿಗುತ್ತಂತೆ, ಆಫರಲ್ಲಿ ಸಿಗುತ್ತಂತೆ ಅಂತ ಅಂತಿದ್ದಾರೆ ಎಲ್ಲ ಅಂತೆ ಕಂತೆಗಳು. ಸೊ ಅಲ್ಲಿಗೆ ಹೋದ್ಮೇಲೆ ಎಷ್ಟಕ್ಕೆ ಸಿಗುತ್ತೆ,
ಇಷ್ಟು ದೂರ ಬಂದಿರ್ತೀವಲ್ಲ, ನನಗೂ ಒಂದು ಏನೋ ಒಂದು ತಗೊಳ್ಳೋಣ ಅಂತ. ಸೊ ಹಾಗಾಗಿ
ನಿಜವಾಗ್ಲೂ ಡೀಲ್ಗೆ ಸಿಗುತ್ತಾ ಎಲ್ಲಾನು ಚೆಕ್ ಮಾಡೋಣ. ಓಕೆ, ಸೊ ಮೀನಾ ಬಜಾರ್ ನಾನು ತೋರಿಸ್ತೀನಿ ಒಂದ್ಸಲ.
ಎಸ್ ಎಸ್, ಇಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಸಿಗತ್ತೆ. ಓಕೆ,
ದುಬೈದು ಫೇಮಸ್ ಕುನಾಫಾ ಚಾಕ್ಲೇಟ್ ಇದೆ ಅಂತ ಕೇಳಲ್ಲ ಎಷ್ಟು ಅಂತ
ಕೇಳು. ಆಹಾ, ಚಾಕ್ಲೇಟ್ ಸಿಗತ್ತೆ ಅಂತ ಬರ್ತಾ ಇದ್ದಾಳೆ. ಇದು ಫುಲ್ ಡ್ರೈ ಫ್ರೂಟ್ ಶಾಪು.
ನೋಡಿ. ಇದು ಫೇಮಸ್ ಪಿಸ್ತಾಚಿಯೋ ವಿತ್ ಕುನಾಫಾ. और क्या ಫೇಮಸ್ है?
ಬಕ್ಲಾವಾನ?
ಬಕ್ಲಾವಾ.
ಓ, ನಿನ್ನೆ ತಿಂದೆ ನಾನು
ಓ, ಇದು ನಿನ್ನೆ ತಿಂದಿದ್ದಲ್ವಾ?
ಹಾಂ,
ಫುಲ್ ಎಲ್ಲ ಸಾಕಷ್ಟು ಡ್ರೈ ಫ್ರೂಟ್ಸ್, ಚಾಕ್ಲೇಟ್ಸ್ ಕಲೆಕ್ಷನ್ ಸಖತ್ತಾಗಿದೆ ಇಲ್ಲಿ.
This one?
Full variety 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 ಇದೆ ಇಲ್ಲಿ.
Jelly. Jelly, jelly. Same also. Flavor all different.
Bangalore Basuri ಅಂತ ಒಂದು ಅಂಗಡಿನಲ್ಲಿ
Bangalore ಅಂಗಡಿನಲ್ಲಿ ದುಬೈದು ಫೇಮಸ್ ಪಿಸ್ತಾಚಿಯೋ ಚಾಕ್ಲೇಟ್ ತಗೊಂಡಿದ್ದೀನಿ. ಪಾಪ ನೋಡಿ, ಟೇಸ್ಟಿಂಗ್ ಅಂತ ಫ್ರೀ ಬೇರೆ ಕೊಟ್ರು ಇವ್ರು ಇಷ್ಟು. ಸೂಪರ್ ನೈಸ್, ಚೆನ್ನಾಗಿ ಕಸ್ಟಮರ್ ಸರ್ವಿಸ್ ಕೊಟ್ರು. ಈಗ ಹಾಗೆ ಮುಂದಕ್ಕೆ ಹೋಗ್ತಾ ಇದೀವಿ, ಬನ್ನಿ.
ಇಲ್ಲೇನು ಫುಲ್ಲು ಒಂಥರ, ಹಾಂ ಆಮೇಲೆ ಟ್ರೈ ಮಾಡೋಣ.
ಇದು ಆಮೇಲೆ ಟ್ರೈ ಮಾಡೋಣ ಚಾಕ್ಲೇಟ್. ಓಕೆ,
ಇಲ್ಲೇನು ಫುಲ್ಲು ನಮಗೆ ನಾರ್ಮಲ್ ಚಿಕ್ಕಪೇಟೆ ಅಂದ್ರೆ ಅಷ್ಟು ಚಿಕ್ಕದಾಗಿಲ್ಲ ನೋಡಿ.
ಹೌದು ನೋಡಿ, ಬಟ್ಟೆಗಳು ಸ್ಟಿಕ್ಕರ್ ಪ್ಯಾಕೆಟ್ಸ್ ಎಲ್ಲ ನೋಡ್ರಿ,
ಇಲ್ಲೆಲ್ಲ ಬಟ್ಟೆಗಳಿದೆ, ಆಮೇಲೆ ಸ್ಟಿಕ್ಕರ್ ಪ್ಯಾಕೆಟ್ಸು, ನಿಮ್ಗೆ ಆರ್ನಮೆಂಟ್ಸು ಎಲ್ಲ ಇದೆ ಇಲ್ಲಿ.
ಸ್ಟಿಕ್ಕರ್ ಪ್ಯಾಕೆಟ್ಸ್, ಒಡವೆಗಳು, ಆರ್ಟಿಫಿಷಿಯಲ್ ಜ್ಯುವೆಲ್ರಿ.
ಇಲ್ಲಿ ನೋಡಿ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಶಾಪ್ಸ್ ಇದೆ. ಸೊ ಕೈಂಡ್ ಆಫ್ ಪ್ರಾಪರ್ ಚಿಕ್ಕಪೇಟೆ ಹೇಗಿದೆ ಅದೇ ಥರ
ಶಾಪಿಂಗ್ಗೆ ಇಲ್ಲಿಗೆ ಬರಬಹುದು ನೀವು ದುಬೈಗೆ ಬಂದಾಗ.
ಇಲ್ಲಿಗೆ ಬರಬಹುದು.
ಫುಲ್ಲು ಎಲೆಕ್ಟ್ರಾನಿಕ್. ಬಟ್ ಏನಂದ್ರೆ ಇವತ್ತು ಶುಕ್ರವಾರ ಬಂದಿದೀವಿ ನಾವು. ಸೊ 1 ಗಂಟೆಗೆ ಎಲ್ಲರೂ ಬಾಗಿಲು ಹಾಕಿ 2 ಗಂಟೆಗೆ ಮತ್ತೆ ತೆಗಿತಾರೆ.
ಸೊ ಸ್ವಲ್ಪ ಬ್ಯುಸಿ ಆಗಿದ್ದಾರೆ.
ಅವ್ರ ಪ್ರೇಯರ್ ಮುಗಿಸ್ಕೊಂಡು 1 ಗಂಟೆಯಿಂದ ಕ್ಲೋಸ್ ಮಾಡಿ 2 ಗಂಟೆಗೆ ಮತ್ತೆ ತೆಗಿತಾರೆ.
ಹೌದು ಹೌದು. ಸೊ ಇಲ್ಲೆಲ್ಲ ನೀವು ಮೊಬೈಲ್ಸು, ಹಾಂ
ಸೊ ಅದನ್ನ ನೀವು ತಲೆಯಲ್ಲಿ ಇಟ್ಕೊಂಡಿರಿ ಬಂದಾಗ. ಶುಕ್ರವಾರದ ಹೊತ್ತು ನೀವೇನಾದ್ರೂ ಮೀನಾ ಬಜಾರ್ಗೆ ಬಂದ್ರೆ ಅದನ್ನ ನೀವು ಲಂಚ್ ಬ್ರೇಕ್ ಮಾಡ್ಕೊಂಡ್ಬಿಡ್ಬೋದು ಅವಾಗ.
ಕರೆಕ್ಟು. ಆ್ಯಂಡ್ ನಿಮ್ಗೆ ಎಲೆಕ್ಟ್ರಾನಿಕ್ಸು, ಮೊಬೈಲ್ಸು ಎಲ್ಲ ಇಲ್ಲಿ ನೋಡಬಹುದು. ನಾನು ಒಂದು 2-3 ಕಡೆ ವಿಚಾರಿಸ್ತಾ ಇದ್ದೀನಿ, ನೋಡೋಣ ಏನು ಬೆಸ್ಟ್ ಪ್ರೈಸು, ಎಲ್ಲಿ ಏನು ಸಿಗತ್ತೆ ಅಂತ. ಸೊ ಇದೆಲ್ಲ ಫುಲ್ಲು ಮೊಬೈಲ್ ಶೋರೂಮ್ಗಳು ನೋಡಿ. ಇಲ್ಲೆಲ್ಲ ಐಫೋನ್ಗಳಂತೂ ಫುಲ್ ಕಡಿಮೆ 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 ಅಂತ ಒಂದೊಂದು ಸಾವಿರ ಫೋನ್ಗಳು ಹಾಕ್ಬಿಟ್ಟಿರ್ತಾರೆ ಬಾಕ್ಸಸ್ ಇಲ್ಲಿ. ಸರ್, ಇಲ್ಲಿ ಫೋನ್ಸು, ಮೈಕ್ಸು ಎಲ್ಲದು ಸಿಗತ್ತಾ?
ಎಲ್ಲ ಸಿಗುತ್ತೆ, ಎಲ್ಲ ಸಿಗುತ್ತೆ.
ಡ್ರೋನ್ಸು ಸಿಗತ್ತಾ?
ಡ್ರೋನ್ ಸಿಗುತ್ತೆ, DJI ಸಿಗುತ್ತೆ.
ಎಲ್ಲ ಸಿಗುತ್ತೆ. ಸೋನಿ ಕ್ಯಾಮರಾಸ್, DJI ಸಿಗುತ್ತೆ.
DJI Neo ಹೊಸದು ಬಂದಿದೆ. ಎಷ್ಟಿದೆ ಸರ್ ಅದು?
ಕೋಂಬೋ ಇದೆ, ವಿದೌಟ್ ಕೋಂಬೋ ಇದೆ ಸರ್.
ಕಾಂಬೋ ಎಷ್ಟು ಸರ್?
ಕೋಂಬೋ 1280.
1280. Okay okay.
280, 1 2.
ನನಗೆ ಹಾಲಿಲ್ಯಾಂಡ್ ಲಾರ್ಕ್ 2 ಮೈಕ್ ಬೇಕಿತ್ತು, ಅದು ಸಿಗತ್ತಾ?
ಸಿಗುತ್ತೆ ಸರ್. ಹಾಂ, ಸಿಗುತ್ತೆ ಸರ್.
ಸಿಗತ್ತಾ?
ಹಾಂ, ಆಫ್ಟರ್ 2 ಓ ಕ್ಲಾಕ್ ಬಂದರೆ ಸಿಗುತ್ತೆ.
ಸೊ ಆಫ್ಟರ್ 2 o'clock ಬಂದರೆ ಈಗ ಸಿಗತ್ತೆ ನನಗೆ. ಓಕೆ.
ಎಷ್ಟು ತನಕ ತೆಗ್ದಿರ್ತೀರಾ ನೀವು?
11:30ವರೆಗೂ ಸಿಗುತ್ತೆ ದಿನ ಡೈಲಿ.
ದಿನಾನೂ ಅಷ್ಟೇನಾ? ಬೆಳಗ್ಗೆ ಎಷ್ಟೊತ್ತಿಗೆ ಓಪನ್?
ಹಾಂ, ಫ್ರೈಡೇ ಮಾತ್ರ ಕ್ಲೋಸ್ ಇರುತ್ತೆ ಸ್ವಲ್ಪ.
ಹಾ, ಬೆಳಗ್ಗೆ ಎಷ್ಟೊತ್ತಿಗೆ open?
9 to 11:30 madam.
9 to
ಏನ್ ಶಾಪ್ ನಂಬರ್ ಏನ್ ನಿಮ್ದು?
Shop number city way ಅಂತ.
City Way, City Way, Meena Bazaar of course.
City Way, Meena Bazaar opposite.
ಬರೀ ಸಿಟಿ ವೇ ಅಂತ ಹಾಕಿದ್ರೆ ಸಾಕಾ?
City Way ಅಂತ ಹಾಕಿದರೆ ಸಾಕು.
ಓಕೆ, ಹಾ
ಕಾರ್ಡ್ ಬೇಕಾಗ್ತದೆ.
ಹಾಂ, ಕೊಟ್ಟಿರಿ ಪ್ಲೀಸ್.
ಕೊಡಿ ಕೊಡಿ. ಖುಷಿ ಆಯ್ತು ಮಾತಾಡಿ, thank you.
ಹಾಂ, ಓಕೆ. ನೀವೆಲ್ಲಿ ಸರ್ ಬೆಂಗಳೂರಲ್ಲಿ?
ಬೆಂಗಳೂರಲ್ಲಿ ಜಯನಗರ್ ಕಡೆ. ಹಾ, ಅಂದ್ರೆ ಕನಕಪುರ ರೋಡ್ ಹತ್ರ.
ಜಯನಗರ ಕಡೆ ಅವರಾ? ಕನಕಪುರ.
ನೀವು
ನಾವು ಮಂಗಳೂರು, ಇವರು ಬೆಂಗಳೂರು.
ಮಂಗಳೂರು?
ಓ ಓ
ಬೆಂಗಳೂರ ನೀವು? ಹಲೋ, ವಿಜಯನಗರ್.
ವಿಜಯನಗರ.
Vijayanagar. Oh super super sir.
ಹಾ, ನಮ್ಮ ಹಳೆ ಏರಿಯಾ ಅದು.
ಹಳೆ
ಬಸವೇಶ್ವರ ನಗರ್, ವಿಜಯನಗರ ಎಲ್ಲ ನಮ್ಮ ಹಳೆ ಏರಿಯಾ. ಹಾ, ಮೂಡ್ಲಪಾಳ್ಯ. ಸರಿ ಸರಿ.
Oh
ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯ್ತು ನೀವು? 4-5 ವರ್ಷ ಅಷ್ಟೇನಾ?
4 4 ಇಯರ್ಸ್.
oh
ನೀವು ಅಷ್ಟೇನಾ?
ನಾವು 6 ಇಯರ್ಸ್ ಆಯಿತು, 6 ವರ್ಷ.
6 ಇಯರ್ಸ್ ಆಯ್ತಾ? Very nice.
oh super super.
So 2 ಗಂಟೆ ಮೇಲೆ ಬಂದ್ರೆ ಓಪನ್ ಮಾಡ್ತೀರಾ ನೀವು?
2 ಗಂಟೆ ಬಂದರೆ ಎಲ್ಲ ಸಿಗುತ್ತೆ ಮೇಡಮ್.
ಏನಂದ್ರೆ ಮೀನಾ ಬಜಾರ್ಗೆ ನಾವು ಶುಕ್ರವಾರ ಬಂದಿದೀವಿ. ಸೊ ಮಧ್ಯಾಹ್ನ 1 ಗಂಟೆಗೆ ಎಲ್ಲರೂ ಪ್ರೇಯರ್ ಕ್ಲೋಸ್ ಮಾಡ್ತಾರೆ, 2 ಗಂಟೆ ತನಕ ಕ್ಲೋಸು. ಸೊ ನಾವು ನೋಡ್ಬೇಕು ಅಂತ ಅನ್ಕೊಳ್ತಾ ಇದ್ವಿ ಎಲೆಕ್ಟ್ರಾನಿಕ್ಸ್ ಇದೆಲ್ಲ. ಟೈಮ್ ಆಗಲ್ಲ, ಆತ್ರ ಆತ್ರದಲ್ಲಂತೂ ಹುಡ್ಕಕ್ಕಾಗಲ್ಲ. ನಾವ್ 2 ಗಂಟೆ ಅಷ್ಟೊತ್ತಿಗೆ ನಮ್ಮ ಹೋಟೆಲಲ್ಲಿ ಇರ್ಬೇಕು ಇವಾಗ.
Correct.
ಸೊ ಇನ್ನೊಂದ್ ದಿನ ಮೋಸ್ಟ್ಲಿ ಬರ್ತೀವಿ. ಇವತ್ತು ದುಬೈಯಲ್ಲಿ ನೀವು ಶಾಪಿಂಗ್ ಬರ್ಬೇಕಂದ್ರೆ ಎಲ್ಲಿ ಬರಬೇಕು ಅಂತ ನಾವು ತೋರ್ಸ್ಕೊಟ್ಟಿದೀವಲ್ವಾ. 100% ಬಜೆಟ್ ಟ್ರಾವೆಲ್ ಮಾಡೋರು ಅಥವಾ ನಾರ್ಮಲ್ ಆಗಿ ಟ್ರಾವೆಲ್ ಮಾಡೋರು ಕೂಡ ಇದನ್ನ ಒಂದ್ಸಲ ವಿಸಿಟ್ ಮಾಡ್ಲೇಬೇಕು. ಮೀನಾ ಬಜಾರ್ ನೆನ್ಪಿಟ್ಕೊಳ್ಳಿ. ಮೀನಾ ಬಜಾರ್ ಬನ್ನಿ, ನಿಮಗೆ ಏನೇನ್ ಬೇಕು ಎಲ್ಲ ಶಾಪ್ ಮಾಡಿ. ಚಾಕ್ಲೇಟ್ಸು, ಸಾವಿನಿಯರ್ಸು, ಡ್ರೈ ಫ್ರೂಟ್ಸು ಎಲ್ಲಾನು ಶಾಪ್ ಮಾಡ್ಬೋದು. ಪರ್ಫ್ಯೂಮ್ಸು, ಸನ್ ಗ್ಲಾಸಸ್ಸು, ಬಟ್ಟೆಗಳು, ಓಕೆನಾ? ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಅಂಡ್ ಎಲೆಕ್ಟ್ರಾನಿಕ್ ನಿಮಗೆ ಏನಾದ್ರು ಬೇಕು ಅಂದ್ರೆ ಫಸ್ಟೇ ಏನೇನ್ ಬೇಕು ಅಂತ ರಿಸರ್ಚ್ ಮಾಡಿರಿ. ಅಲ್ಲಿನ ಬೆಲೆನೂ ನೋಡಿ, ಇಲ್ಲಿನ ಬೆಲೆನೂ ನೋಡಿ, ಕಂಪೇರ್ ಮಾಡಿ ತಗೊಳ್ಬೋದು. Okay, and to an extent ಒಂದ್ ಸ್ವಲ್ಪ ಮಟ್ಟಿಗೆ ಬಾರ್ಗೇನ್ ಕೂಡ ಮಾಡಬಹುದು, ಸರಿನಾ? ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಈ ನಿಮ್ಮ ಪ್ರೀತಿಯ Roopa Prabhakar ಸಿಗ್ತಾಳೆ ಅಂತ ಹೇಳ್ತಾ ನಮ್ಮ ದುಬೈ ಸೀರೀಸ್ನ ನೀವೆಲ್ಲರೂ ತುಂಬಾ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ನಿಜವಾಗ್ಲೂ ಸಖತ್ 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 ಖುಷಿ ಆಯ್ತು ನನಗೆ. ಸೊ ಹಂಗೆ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಫುಲ್ ವಿಡಿಯೋಗಳನ್ನ ಚೆಕ್ ಮಾಡಿ, ಕಂಪ್ಲೀಟ್ ಇನ್ಫಾರ್ಮೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಅಲ್ಲಿ ತನಕ bye bye, love you all.